ಇನ್ನು ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ವಕೀಲ ದೇವರಾಜೇಗೌಡ ಕೊಟ್ಟಂತಹ ನೂರು ಕೋಟಿ ಆಫರ್ ವಾರ್ಗೆ ಸಂಬಂಧಪಟ್ಟಂತೆ ವಾಕ್ಸಮರ ಮುಂದುವರಿತಾ ಇದೆ. ದೇವರಾಜೇಗೌಡ ಹೇಳಿದ್ದು ಸತ್ಯ ಇರಬಹುದು ಅಂತ ವಿಪಕ್ಷ ನಾಯಕ R Ashok ಮಾತನಾಡಿದ್ದಾರೆ. ದೇವರಾಜೇಗೌಡ ಹೊರಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳೇನಿದಾವೆ, ಆ ದಾಖಲೆಗಳನ್ನ ಬಿಡುತ್ತಾರೆ ಅಂತ ಇವರಿಗೆ ಭಯ ಶುರುವಾಗಿದೆ. ಇದೇ ಕಾರಣಕ್ಕಾಗಿ ದೇವರಾಜೇಗೌಡ ಅವರನ್ನ ಬಂಧಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಬೆಂಕಿ ಇಲ್ಲದೆ ಹೊಗೆ ಆಡೋದಕ್ ಆಡೋದಿಲ್ಲ ಅಂತ ವಿಪಕ್ಷ ನಾಯಕ R Ashok ಹೇಳಿಕೆ ಕೊಟ್ಟಿದ್ದಾರೆ. ಎಸ್ಐಟಿಯಿಂದ ಸತ್ಯ ಹೊರಗೆ ಬರುತ್ತೆ ಅನ್ನುವಂತಹ ನಂಬಿಕೆ ನಮಗಿಲ್ಲ. ಕಾರ್ತಿಕ್ಗೆ ಬೇಲ್ ಕ್ಯಾನ್ಸಲ್ ಆದ್ರೂ ಕೂಡ ಅವನನ್ನ ಯಾವ ಕಾರಣಕ್ಕಾಗಿ ಈವರೆಗೆ ಬಂಧಿಸ್ತಾ ಇಲ್ಲ. ರೌಡಿಗಳಿಗೆ, ಕೊಲೆಗಡುಕರಿಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಹಬ್ಬ ಆಗತ್ತೆ. ಕರ್ನಾಟಕ ಕ್ರೈಮ್ ರಾಜ್ಯ ಆಗಿದೆ ಅಂತ R Ashok ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಸತ್ಯ ಇದೆ ಅಂತಾನೆ ಹೇಳ್ತಾ ಇದ್ದಾರೆ. ಇದೆಲ್ಲ ಅವ್ರದೆಲ್ಲ ನಾನು ಹೇಳಿದ್ನಲ್ಲ, ಸುರ್ಜೇವಾಲಾನೋ ಯಾರೋ ಇದ್ದಾರಲ್ಲ ಅವರು, ಈ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು, ಇವರೆಲ್ಲ ಸೇರಿ ಮಾಡಿರುವಂತ ಒಂದು ಮಾಸ್ಟರ್ ಪ್ಲಾನ್. ಅದ್ರ ಪ್ರಕಾರ ದೇಶದಲ್ಲಿ ನರೇಂದ್ರ ಮೋದಿ ಅವರಿಗೆ ಕೆಟ್ಟ ಹೆಸರು ತರಬೇಕು, ಮತ್ತೆ ಒಕ್ಕಲಿಗರನ್ನ ಒಂದ್ ಕಡೆ ಮುಗಿಸ್ಬೇಕು. ಈಗಾಗಲೇ ಸಿದ್ದರಾಮಯ್ಯನವರು ದಲಿತರನ್ನ ಮುಗಿಸಿದ್ದಾರೆ, ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿ ಆಗೋದನ್ನ ತಪ್ಪಿಸಿದ್ರು. ಹೀಗೆ ಅವರೆಲ್ಲರದು ಒಂದೊಂದು ಸ್ಕೀಮ್ ಹಾಕೊಂಡಿರ್ತಾರೆ. ಆ ತರ ಇಲ್ಲಿನ ಒಕ್ಕಲಿಗರನ್ನ ಮುಗಿಸುವಂತದಕ್ಕೆ ಕಾಂಗ್ರೆಸ್ ಹೊರಟಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಮಾಡಿದಾರೋ prajwal revanna ಅವ್ರ ಮೇಲೆ ಏನೇ ಕ್ರಮ ತೆಗೆದುಕೊಳ್ಳಿ, ಅದೇ ತರ ಹಂಚೋದು ಕೂಡ ದೊಡ್ಡ ತಪ್ಪಲ್ಲ. ಹಂಚದವ್ರ ಮೇಲೆ ಏನೇ ಕ್ರಮ ತೆಗೆದುಕೊಂಡಿದ್ದೀರಾ? ಏನು ಇಲ್ಲ ಕ್ರಮ. ಅಂದ್ರೆ ನಿಮ್ದೆಲ್ಲ ಒಂದ್ ರೀತಿ ಆ, ಕಣ್ಣು ಮುಚ್ಚಾಲೆ ಆಟ ಆಡ್ತಾ ಇದೆ ಕಾಂಗ್ರೆಸ್ ಅವರು. ಸತ್ಯ ಸಂಗತಿ ಬರ್ಬೇಕಾದ್ರೆ ಇದು ಯಾರಾದ್ರೂ ಅವ್ರಿಗೆ ಸಿ ಬಿ ಐ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಯಾರಾದ್ರೂ ಸಿಟ್ಟಿಂಗ್ ಜಡ್ಜ್, ಸುಪ್ರೀಂ ಕೋರ್ಟಿನ ಸಿಟ್ಟಿಂಗ್ ಜಡ್ಜ್ ಅವರ ನೇತೃತ್ವದಲ್ಲಿ ಈ ತನಿಖೆ ಆದರೆ ಏನಾನ ಸತ್ಯ ಸಂಗತಿ ಹೊರಬರಬಹುದು. ಇಲ್ಲ ಅಂದ್ರೆ ಇದೊಂದು ಮುಚ್ಚಾಕುವಂತ ಎಸ್ ಐ ಟಿ, ಈ ಕೇಸನ್ನ ಮುಚ್ಚಾಕುವಂತ ಪ್ಲಾನ್ ಇರುವಂತ ಎಸ್ ಐ ಟಿ. ರಾಜ್ಯದಲ್ಲಿ ಒಂದು ಕ್ರೈಮ್ ರಾಜ್ಯ ಆಗೋಗ್ಬಿಟ್ಟಿದೆ ರಾಜ್ಯ. ಗೃಹ ಇಲಾಖೆಯನ್ನ ಕೇಳೋರು ಹೇಳೋರು ಯಾರು ಇಲ್ಲ. ಯಾಕೆಂದ್ರೆ ಗೃಹ ಗೃಹ ಇಲಾಖೆ ಪರಮೇಶ್ವರ್ ಕೈಯಲ್ಲಿ ಇಲ್ಲೇ ಇಲ್ಲ, ಯಾರೋ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಇದರಲ್ಲಿ. ಗೃಹ ಸಚಿವರ ಅಣತಿ ಅಂತ ಏನು ನಡೀತಾ ಇಲ್ಲ, ನನ್ಗೆ ಗೊತ್ತಿರೋ ಪ್ರಕಾರ ಏನು ನಡೀತಾ ಇಲ್ಲ. ಕ್ರೈಮ್ ರಾಜ್ಯ ಆಗಿದೆ. ಕೊಲೆ, ಸುಲಿಗೆ, ಅತ್ಯಾಚಾರ ನಿರಂತರ. ಒಂದೇ ತಿಂಗಳಲ್ಲಿ ನೇಹ ಕೊಲೆ ಆದ ಒಂದೇ ಒಂದು ತಿಂಗಳು ಇನ್ನೂ ಆರೇ ಇಲ್ಲ. ಅದರ ಇದು ಮಣ್ಣು ಆ ಮೌಣಿರೋದು ಇನ್ನೂ ಆರೇ ಇಲ್ಲ, ಮಣ್ಣಾರಿ ಇಲ್ಲ. ಅಂಥದ್ರಲ್ಲೇ ಇನ್ನೊಂದು ಕೊಲೆ, ಅಂಜಲಿ ಕೊಲೆ ಆಗಿದೆ. ಅಂದ್ರೆ ಕಾಂಗ್ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಈ ತರ ರೌಡಿಗಳಿಗೆ, ಕೊಲೆ ಮಾಡ್ ಕಲ್ಗುಡಿಗರಿಗೆ ಹಬ್ಬ. ಕಾಂಗ್ರೆಸ್ ಬಂತು ಅಂದ್ರೆ ಕೊಲೆಗಡುಗರಿಗೆ ಹಬ್ಬ, ಹಬ್ಬ ಮಾಡ್ತಾರೆ ಎಲ್ಲರೂ ಕೂಡ.